ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದ್ಸರಿ ಹೆಂಗೋ ಏನೋ ಒಂದು ನವಿಲಿನ ಮೊಟ್ಟೆ ಕಾಗೆಗಳ ಮೊಟ್ಟೆ ಜೊತೆ ಸೇರ್ಕೊಂಡ್ಬಿಡ್ತು. ಸೊ ಕಾಗೆ ಅಮ್ಮ ಬಂದು ಕಾವು ಕೊಟ್ಟು ಎಲ್ಲ ಮರಿ ಆಯಿತು. ಈ ನವಿಲ್ ಮರಿನೂ ಈ ಕಾಗೆಗಳ ಜೊತೆನೆ ಬೆಳೆಯಕ್ಕೆ ಶುರುವಾಯಿತು. ಹಾಗೆ ದೊಡ್ಡದಾಯ್ತು ದೊಡ್ಡದಾಯ್ತು ದೊಡ್ಡದಾಯ್ತು. ದೊಡ್ಡದಾದ್ಮೇಲೆ ಕಾಗೆಗಳೆಲ್ಲ ಪುಟ್ ಪುಟ್ಟದಾಗಿ ಕಪ್ಪಗೆ ಇಷ್ಟೇ ಇಷ್ಟಿದೆ. ಆದರೆ ನವಿಲ್ ಮಾತ್ರ ಬಹಳ ದೊಡ್ಡದಾಗಿ ಬೆಳೀತು. ಕಲರ್ಫುಲ್ ರೆಕ್ಕೆಗಳು ಎಲ್ಲ ಬರಕ್ಕೆ ಶುರುವಾಯಿತು, ನವಿಲ್ ಗರಿಗಳು. ಸರಿ, ಅದು ಬೆಳೀತಾ ಇದ್ದಂಗೆ ಕಾಗೆಗಳಿಗೆಲ್ಲ ಅದನ್ನ ನೋಡಿದ್ರೆ ನಗು, ಹಾಸ್ಯ ಮಾಡ್ಕೊಂಡು ನಗೋದು ಯಾವಾಗಲೂ. ಅಯ್ಯಯ್ಯೋ ಎಷ್ಟು ದರಿದ್ರವಾಗಿದೆ ನೋಡೋದು, ನಾವು ನೋಡಿ ಎಷ್ಟು ಚೆನ್ನಾಗಿದ್ದೀವಿ, ಎಷ್ಟು ಕಪ್ಪಗೆ ಕ್ಲೀನಾಗಿದ್ದೀವಿ, ಇದು ನೋಡು ಅದರ ಗರಿಗಳು ನೋಡಿ ಹೆಂಗಿದೆ, ಚಿತ್ರ ವಿಚಿತ್ರವಾಗಿದೆ ಅಲ್ಲ, ನಾವು ನೋಡಿ ಎಷ್ಟು ಸಣ್ಣಗಿದ್ದೀವಿ, ಅದು ನೋಡಿ ಹೆಂಗೆ ಬೆಳೀತಾ ಇದೆ ಅಂತ. ಪಾಪ ಈ ನವಿಲು ಏನಾದ್ರು ತಿನ್ನಕ್ಕೆ ಹೋದ್ರೂ ಹಾಸ್ಯ ಮಾಡತ್ವೆ, ನಡಿಯಕ್ಕೆ ಹೋದ್ರೂ ಹಾಸ್ಯ ಮಾಡತ್ತೆ, ಎಲ್ಲೆಲ್ಲಿ ಹೋಗುತ್ತೆ ಕಾಗೆಗಳ ಹಿಂದೆ ಹೋಗಿ ನಗಕ್ಕೆ ಶುರು ಮಾಡುತ್ತೆ. ಅದನ್ನ ನೋಡಿ ನೋಡಿ ನಾವು ನೋಡಿ ಹೆಂಗಿದ್ದೀವಿ, ನೀನು ನೋಡಿ ಹೆಂಗಿದ್ಯಾ, ಏನು ನಿನ್ನ ಲಕ್ಷಣ, ಎಷ್ಟು ಅಸಹ್ಯವಾಗಿದೆಯಾ ಅಂತ. ನವಿಲ್ಗಿದ್ ಕೇಳಿ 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 ಪಾಪ ತಲೆಗೆ ಏನು ಬಂದ್ಬಿಡ್ತು ಅಂದರೆ, ನಾನು ಇಷ್ಟೊಂದು ಅಸಹ್ಯವಾಗಿದ್ದೀನಿ, ಎಲ್ಲ ಕಾಗೆಗಳು ಚೆನ್ನಾಗಿದೆ, ನಾನು ಇಷ್ಟು ಅಸಹ್ಯವಾಗಿದ್ದೀನಿ ಅಂತ ಬೇಜಾರು ಮಾಡ್ಕೊಂಡು ಒಂದ್ಸರಿ ಕಾಡೊಳಗಡೆ ಓಡೋಯ್ತು, ಇವ್ರ ಜೊತೆ ಇರೋದೇ ಬೇಡ ಅಂತ. ಹೋಗಿ ಬಾಯಾರಿಕೆ ಆಯಿತು, ಒಂದು ಇದಿತ್ತಲ್ಲ ಪಾಂಡು, ಅಲ್ಲಿ ಹೋಗಿ ನೀರು ಕುಡಿತಾ ಇತ್ತು. ನೋಡಿದ್ರೆ ನವಿಲ್ ಥರದ್ದೇ ಬೇರೆ ನವಿಲ್ಗಳೆಲ್ಲ ಅಲ್ಲಿದೆ. ಇದಕ್ಕೆ ಆಶ್ಚರ್ಯ ಆಯಿತು, ನಾವೆಲ್ಲ ಒಂದೇ ಥರ ಇದೀವಲ್ಲ ಅಂತ ನೀರಲ್ಲಿ ನೋಡಿಕೊಂಡು ಹೋಗಿ ಬೇರೆ ನವಿಲ್ ಕೇಳ್ತು, ನಾವೆಲ್ಲ ಹಿಂಗಿದೀವಲ್ಲ, ನೀವು ನನ್ನಷ್ಟೇ ಪಾಪ ತುಂಬ ಚೆನ್ನಾಗಿಲ್ಲ ಅಲ್ಲ ನೋಡೋಕ್ಕೆ, ದುಃಖ ಪಡ್ತಾ ಇದ್ದೀರಾ, ಅದಕ್ಕೆ ನೀವು ಓಡ್ ಬಂದ್ರ ಕಾಡಿಗೆ ಅಂತ ಕೇಳ್ತು. ಆ ನವಿಲ್ಗಳನ್ನ ನಗಕ್ಕೆ ಶುರು ಮಾಡ್ತು, ಮುಟ್ಟಾಳ ಯಾರು ಹೇಳಿದ್ ನಿನಗೆ, ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ, ನಾವು ಸುಂದರವಾದ ಪಕ್ಷಿಗಳು, ಅರ್ಥ ಆಯ್ತಲ್ಲ, ಆ ಹೆಮ್ಮೆ ನಮಗಿದೆ, ನಾವು ನೋಡು ಎಷ್ಟು ಕಲರ್ ಕಲರ್ ಆಗಿದ್ದೀವಿ, ಬೇಕಾದ್ರೆ ಬಾ ಇಲ್ಲಿ ಅಂತ ಬೇರೆ ಪ್ರಾಣಿಗಳು ಅಲ್ಲೊಂದು ಮೊಲ ಹೋಗ್ತಾ ಇತ್ತು. ಕರೆದು ಕೇಳ್ತೆ, ಹೇಳಪ್ಪ ಯಾವ ಪಕ್ಷಿ ಚೆನ್ನಾಗಿದೆ? ಮೊಲ ಆಯ್ತು, ಆ ನೀವೇ ಚೆನ್ನಾಗಿರೋದು ನವಿಲ್ಗಳು. ಸರಿ, ಅಲ್ಲೊಂದು ಆನೆ ಹೋಗ್ತಾ ಇತ್ತು, ಆನೆನ ಕೇಳ್ತು, ಆನೆನೋ ಅದೇ ಹೇಳ್ತು. ನಾಲ್ಕೈದು ಜನ ಪ್ರಾಣಿಗಳನ್ನು ಕೇಳಿದ ಮೇಲೆ ಈ ನವಿಲಿತ್ತಲ್ಲ ಪಾಪ ಕಾಗೆಗಳ ಜೊತೆ ಬೆಳೆದಿದ್ದು, ಅದಕ್ಕೂ ಕಾನ್ಫಿಡೆನ್ಸ್ ಬಂತು, ನಾನು ನಿಜವಾಗ್ಲೂ ಚೆನ್ನಾಗಿದ್ದೀನಿ ಆಯ್ತಲ್ಲ ಅಂತ. ಅದರ ಆ ಒಂದು ಇದಿತ್ತಲ್ಲ, ಬೇಜಾರಿತ್ತಲ್ಲ ಮನಸ್ಸಿಗೆ, ಆ ಮನಸ್ಸಿನ ಬೇಜಾರು ಹೊರಟೋಯ್ತು. ಹೊರಟೋಗಿ ಸಂತೋಷವಾಗಿ ಇರೋಕ್ಕೆ ಶುರು ಮಾಡ್ತು. ಸ್ನೇಹಿತರೆ, ಇಷ್ಟೇ ಕತೆ. ನಮ್ಮಲ್ಲೂ ಎಷ್ಟೊಂದು ಜನ ನಮ್ಮ ಜೊತೆಲಿರೋ ಗೆಳೆಯರೋ ಬೇರೆಯವರೋ ನಮ್ಮ ಬಗ್ಗೆ ಕೆಲವೊಂದು ವಿಷಯಗಳಿಗೆ ಅಪಹಾಸ್ಯ ಮಾಡ್ತಾ ಇರ್ಬೋದಲ್ಲ, ನೀನು ನೋಡಿ ಹಿಂಗಿದ್ಯಾ, ನಾವು ನೋಡಿ ಹಿಂಗೆ ಯೋಚನೆ ಮಾಡ್ತೀವಿ ಅಂತ, ನಿನಗೆ ಯೋಚನೆ ಮಾಡೋಕ್ಕೆ ಬರಲ್ಲ ಅಂತ, ನೀನು ಚೆನ್ನಾಗಿಲ್ಲ ಅಂತ, ನಿಂಗೆ ಒಳ್ಳೆ ಕೆಲಸ ಇಲ್ಲ ಅಂತ, ಏನೇನೋನೇನೋ ಕಾರಣಗಳಿರ್ಬೋದಲ್ಲ. ಈ ಥರ ನಮ್ಮ ಜೊತೆಯಲ್ಲಿದ್ದವರು ನಮ್ಮನ್ನು ಅಪಹ ಅಪಹಾಸ್ಯ ಮಾಡಿದಾಗ ನಾವು ಬೇಜಾರು ಮಾಡ್ಕೊಳ್ಳೋದು ಬೇಡ. ಈ ನವಿಲು ಮತ್ತು ಕಾಗೆಗಳ ಕಥೆಯನ್ನು ಜ್ಞಾಪಿಸ್ಕೊಳ್ಳಿ ಅಷ್ಟೇ. ಅರ್ಥ ಆಯ್ತಲ್ಲ ಅಲ್ವಾ ಸ್ನೇಹಿತರೆ? ಹಿಂಗೆ ಈ ಕಥೆನ ಜ್ಞಾಪಿಸ್ಕೊಂಡ್ರೆ ನಾವು ನಿಜವಾಗ್ಲೂ ಸಂತೋಷವಾಗೇ ಇರ್ತೀವಿ ಅನ್ಸುತ್ತೆ ಅಲ್ವಾ, ಯಾರು ಅಪಹಾಸ್ಯ ಮಾಡಿದ್ರು. ಅಂದರೆ ಅದರ ಅರ್ಥ ಇಷ್ಟೇ, ಬೇರೆಯವರು ನಮ್ಮನ್ನು ಅಪಹಾಸ್ಯ ಮಾಡ್ತಾ ಇರುವಾಗ ನಾವು ಬೇಜಾರು ಮಾಡ್ಕೊಳ್ಳೋ ಬದಲು ಹಿಂಗೆ ಅರ್ಥ ಮಾಡ್ಕೊಳ್ಳೋಣ, ಅವರಿಗೆ ನಿಜವಾಗ್ಲೂ ನಮ್ಮ ಯೋಗ್ಯತೆ ಅರ್ಥ ಆಗಿಲ್ಲ ಅಂತ ಅಂದ್ಕೊಳ್ಳೋಣ ಅಷ್ಟೇ ಅಲ್ವಾ. ಅಂದ್ಕೊಂಡಾಗ ಸಂತೋಷವಾಗಿರ್ತೀವಿ. ಯಾಕೆಂದರೆ ದೇವರು ಪ್ರತಿಯೊಬ್ಬರಿಗೂ ಅವರವ್ರದ್ದೇ ಆದ ಶಕ್ತಿ ಕೊಟ್ಟೇ ಇರ್ತಾನೆ. ನಾವೆಲ್ಲ ನವಿಲುಗಳೇ ಅಲ್ವಾ ಸ್ನೇಹಿತರೆ. Thank you so much for listening. Thank you.